Hi, hello, Namaskara, welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ, ನಾನು ಕನ್ನಡದಿಂದ ಲೈಫ್ ಸ್ಟೈಲ್ ವ್ಲಾಗ್ನ ಶೇರ್ ಮಾಡ್ತಾ ಇರ್ತೀನಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದು ನಾನು ಆಫ್ರಿಕನ್ ಸಫಾರಿಗೆ ಹೋಗ್ತಾ ಇದ್ದೀವಿ. ಅಲ್ಲೇ ನಮ್ಗೆ ಹತ್ರದಲ್ಲೇ, ಅಂದರೆ 1.5 ಅವರ್ ಆಗುತ್ತೆ, ಬರ್ಲಿಂಗ್ಟನ್ ಆಚೆ ಇರೋದು ಅದು. ಸೊ ಹಾಗಾಗಿ ಬೆಳಗ್ಗೆನೇ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಬೆಳಗ್ಗೆ ಮಾರ್ನಿಂಗ್ ಟಿಫನ್ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ಕೃತಿಕಾ ಮಲಗಿ ಎದ್ದೊಳದ ಮೇಲೆ, ಅಂದರೆ ಮಾರ್ನಿಂಗ್ ಸ್ವಲ್ಪ ಲೇಟಾಗಿ ಎದ್ದೊಳ್ತಾಳಲ್ಲ, ಆಗ ಅದಕ್ಕೆ ಅವಳು ಎದ್ದೊಳದ ಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಅವಳು ಎದ್ದೊಳದ ಮೇಲೆ ಹೋಗ್ತಾ ಇದ್ದೀನಿ. ಡೇ ಎಲ್ಲ ಫುಲ್ ಆ್ಯಕ್ಟಿವ್ ಆಗಿರ್ತಾಳೆ ಅಂತ ಹೇಳ್ಬಿಟ್ಟು. ಇನ್ನು ಸೊ ಫಸ್ಟ್ ಟೈಮು ಅಂದರೆ ಸ್ವಲ್ಪ ಒಂದು 40 ಮಿನಿಟ್ಸ್ ಆ ರೀತಿ ಆದರೆ ನಾನು ಮುಂದೆ ಕುತ್ಕೊತೀನಿ. ಬಟ್ 1.5 ಅವರ್ ಯಾವತ್ತೂ ಕುತ್ಕೊಂಡಿಲ್ಲ ಕೃತಿಕಾ ಅಂದ್ಬಿಟ್ಟು. ಯಾಕಂದರೆ ಇಬ್ಬರು ಜಗಳ ಜಾಸ್ತಿ, ಸೊ ಜಗಳ ಮಾಡ್ತಾ ಇರ್ತಾರೆ ಅಂದ್ಕೊಂಡು. ಬಟ್ ನೋಡೋಣ, ಇವತ್ತು ನೋಡೋಣ. ಹಾಗೆ ಕುತ್ಕೊಂಡು ಏನಾದರೂ ಸ್ವಲ್ಪ ಜಗಳ ಮಾಡಿ ಗಲಾಟೆ ಜಾಸ್ತಿ ಏನಾದರೂ ಮಾಡಿದ್ರೆ ಎಲ್ಲರೂ ಸ್ಟಾಪ್ ಮಾಡಿಂದೆ ಹೋಗೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡೆ. ಬಟ್ ಆದರೆ ಕುತ್ಕೊಂಡಿದ್ದಲ್ಲ, ಆರಾಮಾಗಿ ಕುತ್ಕೊಂಡಿದ್ಲು, ಆರಾಮಾಗಿ ಆಟ ಆಡ್ಕೊಂಡಿದ್ಲು. ಇನ್ನು ಕೆನಡಾ ಏನಂದರೆ ಸಮ್ಮರಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಕೆನಡಾ ಅಂತಲೂ ಫುಲ್ ಎಲ್ಲಿಂದ ಎಲ್ಲಿಗಾದರೂ ನೋಡು ಗ್ರೀನರಿನೇ ಕಾಣಿಸ್ತಾ ಇರುತ್ತೆ. ಬಟ್ ವಿಂಟರ್ ಅಷ್ಟೇ ಕಷ್ಟ ಕೆನಡಾದಲ್ಲಿ. ಸ್ನೋಗೆ ಇರೋಕ್ಕಾಗಲ್ಲ, ಎಲ್ಲಿ ಇರೋಕ್ಕಾಗಲ್ಲ, ಮನೆಯಲ್ಲಿ ಸಹ ಇರೋಕ್ಕಾಗಲ್ಲ, ಆ ರೀತಿ ಇರುತ್ತೆ. ಬಟ್ ಸಮ್ಮರ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸಮ್ಮರ್ ನನಗೆ ತುಂಬ ಇಷ್ಟ ಆಯಿತು ಕೆನಡಾ ನೋಡೋದಕ್ಕಾಗಲಿ, ಎಲ್ಲ ಓಡಾಡೋದಕ್ಕಾಗಲಿ, ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಇದು ಬಂದು ಫುಲ್ ರೂರಲ್ ಏರಿಯಾದ ಕಡೆ ಹೋದ್ವಿ, ಎಲ್ಲ ನೋಡ್ಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿತ್ತು ರೋಡು ಎಲ್ಲನೂ. ಅಂದರೆ ಯಾವುದೇ ರೀತಿಯ ಟ್ರಾಫಿಕ್ ಇರೋದಿಲ್ಲ, ಆರಾಮಾಗಿ ಪೀಸ್ಫುಲ್ಲಾಗಿ ಹೋಗ್ಬೋದು. ಇನ್ನು ಅಲ್ಲಿ ಹೋಗಿದ ತಕ್ಷಣ ನಮ್ಮ ಫ್ರೆಂಡ್ಸು ಬಂದರು. ಅಂದರೆ ನಮ್ಮ ಫ್ರೆಂಡ್ ಗ್ರೂಪ್ ಇದೆ ಅಲ್ವಾ, ಎಲ್ಲರೂ ಬಂದಿಲ್ಲ, ಬಟ್ ನಾವು ರೇಖಾ ಅವ್ರು ಮಾತ್ರ ಹೋಗಿದ್ವಿ. ಇನ್ನು ಟಿಕೆಟ್ ಬಂದು ಮುಂದಿನ ದಿವಸನೇ ಬುಕ್ ಮಾಡ್ಕೋಬೇಕು, ಒನ್ ಡೇ ಮುಂಚೆನೇ. ದೊಡ್ಡವ್ರಿಗೆ ಬಂದು $50, ಇನ್ನು 3 to 12 years ಮಕ್ಳಿಗೆ ಬಂದು $37 ಆಗುತ್ತೆ. ಇನ್ನು ಕೃತಿಕಾ 2 ಇಯರ್ಸ್ ಅಲ್ಲ, ಅದಕ್ಕೆ ಕೃತಿಕಾ ಟಿಕೆಟ್ ಇರಲಿಲ್ಲ. ಸೊ ನಾವು ಮೂವರೆಗೂ ಮುಂದಿನ ದಿವಸನೇ ತಗೊಂಡಿದ್ವಿ. ಇನ್ನು ಇಲ್ಲಿ ಮಕ್ಕಳಿಗೆ ಮುಂದೆ ಕುಡ್ಸ್ಕೊಳಾಗೆ ಇಲ್ಲ ಅಲ್ವಾ. ಅವಾಗಲೂ ಕೃತಿಕಾ ಇದೆ ಫಸ್ಟ್ ಟೈಮ್ ಅವಳ ಲೈಫಲ್ಲಿ ಮುಂದೆ ಕುತ್ಕೊತಾ ಇರೋದು. ಅದು ಬಂದೇ ಇಲ್ಲ, ಅಳ್ತಾ ಇದ್ದಾಳೆ. ಸೀಟ್ ಕಾರ್ ಆನ್ ಮಾಡಿದ ತಕ್ಷಣ ಅವಳು ಸೀಟ್ ಇಳಿಯೋದೇ ಇಲ್ಲ, ಸೀಟಲ್ಲೇ ಕುತ್ಕೊಂಡಿರ್ತಾಳೆ. ಅವಳು ಚಿಕ್ಕಾಗಿಂದ ಅಭ್ಯಾಸ ಆಗ್ಬಿಟ್ಟಿದೆ. ಇವತ್ತು ಕಾರ್ ಆನ್ ಆಗಿದೆ ಅಲ್ವಾ, ಯಾಕೆ ನಮ್ಮಮ್ಮ ಕರೀತಾ ಇದ್ದಾಳೆ ಅಂತೇಳಿ ಅವ್ರು ಸ್ವಲ್ಪ ಹೊತ್ತು ಬಂದೇ ಇಲ್ಲ. ಆಮೇಲೆ ಇಲ್ಲ ಬರ್ಬೋದು ಬಾ ಅಂತ ಕರ್ಕೊಂಡು ಬಂದಮೇಲೆ ನಾನು ಕೆಳಗಡೆ ಇಳಿಸ್ಬಿಟ್ಟು ಆಮೇಲೆ ನಾನು ಮುಂದ್ಗಡೆ ಕರ್ಕೊಂಡೆ. ಆಮೇಲೆ ಕುತ್ಕೊಂಡು ಆರಾಮಾಗಿ ನೋಡಿದ್ಲು ಎಲ್ಲನೂ. ಇನ್ನು ಸ್ಟಾರ್ಟಿಂಗೇ ಹೋಗಿದ ತಕ್ಷಣ ಚೀತಾ ಅದೆಲ್ಲ ಇತ್ತು. ಬಟ್ ಚೀತಾ ಕಾಣಿಸಿಲ್ಲ ನಮಗೆ. ಅಲ್ಲಿ ಚೀತಾ ಇದೆ ಅಂತ ಹಾಕಿದ್ದಾರೆ ಬೋರ್ಡ್, ಬಟ್ ಕಾಣಿಸಿಲ್ಲ. ಆಮೇಲೆ ಲಯನ್ ಎಲ್ಲ ಸ್ಟಾರ್ಟ್ ಆಯಿತು.
Simba. Simba.
Lion.
ಅಯ್ಯೋ, ಬಂದು ಬಂದ.
ಏನದು?
ಏನದು?
And go.
ಈಗ ಇನ್ನೊಂದು ಇನ್ನೊಂದು ಬಂತು, ಇನ್ನೊಂದು ಬಂತು.
ಅಗರ ಅಗರ ಕಾವು.
Go.
Yo, stop, bro!
అగర చూడ్రు కిటుకు
Bro.
ఎక్కుతాయి అవి.
ಮಂಕಿ ಏನದು?
కనిపించిన మంకీ.
Monkey, monkey, monkey.
ಏನು Krithika ಅದು?
Yo, Mr.
Monkey.
Monkey.
ಇದು ಆಫ್ರಿಕನ್ ಸಫಾರಿ ಏನಂದರೆ ತುಂಬ ಅಂದರೆ ತುಂಬ ದೊಡ್ಡದಿದು. ಒಂದು ಇದು ಬಂದು 750 ಎಕರೆಯಲ್ಲಿದೆ ಅಂತೆ ಇದು ಆಫ್ರಿಕನ್ ಸಫಾರಿ. ಫುಲ್ ಟೋಟಲಾಗಿ ಅಷ್ಟು ದೊಡ್ಡದಾಗಿದೆ. ನಾವಿಲ್ಲಿ ಏನಂದರೆ ನಾವು ಬೇರೆ ಯಾವುದೇ ಝೂಗೆ ಹೋದ್ರೂ ಅವೆಲ್ಲ ಇನ್ಸೈಡ್ ಇರುತ್ತೆ, ಅಂದರೆ ಗ್ರಿಲ್ ಒಳಗಡೆ ಆ ಥರ ಇರುತ್ತಲ್ವ ಇನ್ಸೈಡು, ನಾವು ನಡ್ಕೊಂಡು ಓಡಾಡ್ಬೋದು. ಬಟ್ ಇದ್ರಲ್ಲ, ಇದು ಆ ರೀತಿ ಅಲ್ಲ, ನಾವು ಕಾರ್ ಒಳಗಡೆ ಇದ್ದೇ ನೋಡಬೇಕು. ಅವೆಲ್ಲ ಫುಲ್ ಓಡಾಡೋಕೆ ಬಿಟ್ಟಿರ್ತಾರೆ. ಸೊ ಅದಕ್ಕೆ ಇಷ್ಟು ದೊಡ್ಡ ಎಕರೆಗಳಲ್ಲಿ ಬಿಟ್ಟಿರೋದು. ಸೊ ತುಂಬ ಡೇಂಜರು, ಅಂದರೆ ಕಾರು ಗ್ಲಾಸ್ ಸಹ ಓಪನ್ ಮಾಡಬಾರ್ದು, ಅಷ್ಟು ಕೇರ್ಫುಲ್ಲಾಗಿ ಅಲ್ಲಿ ನೋಡ್ಕೊತಾ ಇರ್ತಾರೆ, ಅಲ್ಲೆಲ್ಲ ಓಡಾಡ್ತಾ ಇರ್ತಾರೆ. ಅಂದರೆ ಅವರು ಅಷ್ಟೇ ಕಾರಲ್ಲೇ ಇರ್ತಾರೆ, ಔಟ್ ಸೈಡ್ ಬರೋದೇ ಇಲ್ಲ, ಅಷ್ಟು ಡೇಂಜರ್. ಅಂದರೆ ಅವರೆಲ್ಲ ಫ್ರೀಯಾಗಿ ಓಡಾಡ್ತಾ ಇರ್ತಾವಲ್ಲ ಅನಿಮಲ್ಸ್ ಎಲ್ಲನೂ, ಸುಮ್ಮನೆ ಯಾಕೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫುಲ್ಲು ನಾವೆಲ್ಲ ಫುಲ್ ಗ್ಲಾಸ್ ಎಲ್ಲ ಹಾಕ್ಕೊಂಡು ವಿಂಡೋಸ್ ಕ್ಲೋಸ್ ಮಾಡಿಕೊಂಡೇ ನೋಡಬೇಕು. ಸೊ ಇದು ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳಬೇಕು. ಗುಟ್ ಗುಟ್ ನೋಡು.
What are they doing? It's not even real. It's not even real. They're not moving, Amma.
ಏಯ್ real goods
Some are not even moving.
తింటాను లేదు ఆమ్ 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 అని.
What do they eat?
ಕದಲ್ತಾ ಉಂಡು చూడు.
See, look at that one.
ಏನು ಕೃತಿಕಾ ಅದು?
Good.
అవునಮ್ಮ గోటమ్మ.
Mommy, good.
ನಮ್ಮ ಕೃತಿಕಾಗಂತೂ ಫುಲ್ ಅಂದರೆ ಫುಲ್ ಎಂಜಾಯ್ ಮಾಡ್ತಾ ಇದ್ದಾಳೆ ಅವಳು. ಯಾಕಂದರೆ ಈ ಥರ ಡೈರೆಕ್ಟಾಗಿ ಅವಳು ನೋಡಿಲ್ಲ ಅನಿಮಲ್ಸ್ ಯಾವುದೂ. ಸೊ ಹಾಗಾಗಿ ಎಷ್ಟೊಂದು ನೋಡ್ತಾ ಇದ್ದಾಳೆ ಅಲ್ವಾ. ಸೊ ಎಲ್ಲ ಅನಿಮಲ್ಸ್ ನೇಮ್ಸು ಗೊತ್ತು, ನೋಡಿದ ತಕ್ಷಣ ಎಲ್ಲ ಅನಿಮಲ್ಸ್ ನೇಮ್ಸು ಹೇಳ್ತಾ ಇದ್ದಾರೆ, ಇದೇನು ಇದೇನು ಅಂತೆಲ್ಲ ಹೇಳ್ತಾ ಇದ್ಲು. ಫುಲ್ ಫುಲ್ ಖುಷಿ. ಅದು ಅಲ್ಲದೆ ಅವಳಿಗೆ ಇನ್ನೊಂದು ಖುಷಿ ಏನಂದರೆ ಮುಂದ್ಗಡೆ ಇದ್ದಾಳಲ್ವ, ಫುಲ್ಲು ನೋಡಿಕೊಂಡು ಓಡಾಡಿಕೊಂಡು, ಅಂದರೆ ಕಾರ್ ಆನ್ ಮಾಡಿದ್ದು ಸೀಟ್ ಇಳ್ದೇ ಇಲ್ಲ ಅಲ್ವ ಯಾವತ್ತೂ. ಬಟ್ ಇವತ್ತು ಅವಳ ಆ್ಯನಿಮಲ್ಸ್ ನೋಡೋದಕ್ಕಿಂತ ಮುಂದೆ ಅಮ್ಮನ ತೊಡೆ ಮೇಲೆ ಕೂತ್ಕೊಂಡು ಮುಂದೆ ಎಲ್ಲಿ ಬೇಕೋ ಅಲ್ಲಿ ಓಡಾಡ್ಕೊಂಡು ಆರಾಮಾಗಿದ್ದಾಳಲ್ಲ, ಅದು ಅವಳಿಗೆ ತುಂಬ ಖುಷಿ ಆಯಿತು. ಈ ಆ್ಯನಿಮಲ್ಸ್ ನೋಡೋದಕ್ಕಿಂತ ಅದು ತುಂಬ ಖುಷಿ ಪಟ್ಟು ನೋಡಿದ್ಲು. ಇನ್ನು ನಾನು ಫಸ್ಟ್ ಟೈಮ್ ಇಲ್ಲಿ ಜೀಬ್ರಾ ನೋಡ್ತಾ ಇರೋದು. ನನ್ನ ಲೈಫಲ್ಲೇ ಯಾವತ್ತೂ ನೋಡಿಲ್ಲ. ಯಾವಾಗಾದ್ರೂ ಆಗಲಿ ಫೋಟೋಸು ವಿಡಿಯೋಸು ಆ ಥರ TV ಮೂವೀಸುಗಳೆಲ್ಲ ಆ ರೀತಿ ಅಷ್ಟೇ ತುಂಬ ಇವು ನಾನು ನೋಡೇ ಇಲ್ಲ. ಆದಷ್ಟು ಸ್ವಲ್ಪ ಪ್ರಾಣಿಗಳೆಲ್ಲ ಜೀಬ್ರಾ, ಇವಾಗ ಕ್ಯಾಂಗರು ಅದು ಐತೆ. ಸೊ ಅದೆಲ್ಲ ಇನ್ನು ಫಸ್ಟ್ ಟೈಮ್ ಇಲ್ಲೇ ಡೈರೆಕ್ಟಾಗಿ ನೋಡ್ತಾ ಇರೋದು. ಸ್ವಲ್ಪ ತುಂಬ ಚೆನ್ನಾಗಿ ಕಾಣಿಸ್ತು ನಂಗೆ, ಚೆನ್ನಾಗಿದೆ ಅನ್ನಿಸ್ತು. ಅದ್ರ ಮೇಲೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಡಿಸೈನ್ ಇದೆ ಅಲ್ವಾ, ತುಂಬ ಚೆನ್ನಾಗಿದೆ ಅನ್ನಿಸ್ತು ನಂಗೆ ಜೀಬ್ರಾ ನೋಡಿಬಿಟ್ಟು. ಇನ್ನು ಜಿರಾಫ್ ಅದು ಲಾಸ್ಟ್ 2 years back ಇಲ್ಲಿ ನಯಾಗ್ರದಲ್ಲೇ ಒಂದು ಝೂ ಇದೆ, ಅಲ್ಲಿ ನೋಡಿದ್ವಿ. ಬಟ್ ಈ ಥರ ಜೀಬ್ರಾ ಇದೆಲ್ಲ ನಾನು ನೋಡೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಇನ್ನು ಇಲ್ಲೇ ಬಂದು ಚಿಕ್ಕ ಚಿಕ್ಕ ಕ್ಯಾಂಗರೂಸ್ ಎಲ್ಲ ಇದೆ. ಬಟ್ ಇದು ಮೊಬೈಲಿಗೆ ಸರಿಯಾಗಿ ಕಾಣಿಸಿಲ್ಲ, ಸ್ವಲ್ಪ ದೂರ ಇದೆ, ಸರಿಯಾಗಿ ಅಷ್ಟು ಕಾಣಿಸಿಲ್ಲ. ಇನ್ನು ಅದಾದಮೇಲೆ ಇಲ್ಲೆಲ್ಲ ಫುಲ್ಲು ಜಿಂಕೆಗಳೆಲ್ಲ ಇತ್ತು. ಜಿಂಕೆಗಳು ಜಾಸ್ತಿ ಇತ್ತು, ಜಿಂಕೆಗಳು ಆಮೇಲೆ ಗೋಟು ಅವೆಲ್ಲ ತುಂಬ ಜಾಸ್ತಿ ಇತ್ತು. ಈ ಪ್ರಾಣಿ ಏನೋ ಗೊತ್ತೇ ಇಲ್ಲ, ವಿಚಿತ್ರವಾಗಿತ್ತು, ಅದೇನು ಅಂತಲೇ ಗೊತ್ತಿಲ್ಲ. ಅಲ್ಲಿ ಬೋರ್ಡು ಹಾಕಿರಲಿಲ್ಲ ಅದು ಪ್ರಾಣಿ ಹೆಸರೆಲ್ಲನೂ. ಆಮೇಲೆ ಈ ಗೂಸು ಅಷ್ಟೇ ಫ್ರೀಯಾಗಿ ಬಿಟ್ಬಿಟ್ಟಿದ್ರು. ಇದು ಅಲ್ಲಲ್ಲಲ್ಲೇ ಚಿಕ್ಕ ಚಿಕ್ಕ ಪಾಂಡ್ ಥರ ಇದ್ದಾವೆ, ಅಂದರೆ ಅವಕ್ಕೆಲ್ಲನೂ ನೀರು ಬೇಕಲ್ವ, ಸೊ ಹಾಗಾಗಿ ಅಲ್ಲಲ್ಲೆಲ್ಲ ಚಿಕ್ಕ ಚಿಕ್ಕ ಪಾಂಡ್ ಇರೋ ಹತ್ರ ಎಲ್ಲನೂ ಈ ರೀತಿ ಪ್ರಾಣಿಗಳು ತುಂಬಾ ಇರುತ್ತೆ ಅಲ್ಲಿ. ಯಾಕಂದರೆ ಅಷ್ಟು ಬಿಸಿಲಿದೆ, ಸೊ ಅವಕ್ಕೆಲ್ಲ ನೀರು ಬೇಕಲ್ಲ. ಅದು ಅಲ್ಲದೆ ಯಾವ ಪ್ರಾಣಿನೂ ಅಷ್ಟು ಓಡಾಡ್ತಾ ಇರಲಿಲ್ಲ, ಯಾಕಂದರೆ ತುಂಬ ಬಿಸಿಲಿರೋದಕ್ಕೆ ಎಲ್ಲ ಮರಗಳ ಕೆಳಗಡೆ ಮಲಗಿಬಿಟ್ಟಿದ್ವು, ಏನು ಓಡಾಡ್ತಾನೆ ಇರಲಿಲ್ಲ. ಇನ್ನು ಕಾರಲ್ಲಿರೋರು ಈ ರೀತಿ ಬರ್ಬೋದು, ಕಾರ್ ಇಲ್ಲದೆ ಇರ್ತಾರಲ್ಲ ಅಂಥವ್ರಿಗೆ ಈ ರೀತಿ ಬಸ್ ಅನುಕೂಲ ಇರುತ್ತೆ. ಬಟ್ ನನಗೇನೋ ಅದು ಸರಿಯಾಗಿ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ. ಅಂದರೆ ಸ್ವಂತ ಕಾರಿದ್ದರೆ ನಮ್ಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತು ಸ್ಟಾಪ್ ಮಾಡಿಕೊಂಡು ನೋಡ್ಕೊಂಡು ಹೋಗ್ಬೋದು. ಬಸ್ ಆ ರೀತಿ ಅಲ್ವಾ, ಅಲ್ಲ ಒಂದೊಂದು ಹತ್ರ ಒಂದು 2 ಮಿನಿಟ್ಸ್ ಏನೋ ಸ್ಟಾಪ್ ಮಾಡುತ್ತೇನೆ ಅಷ್ಟೇ, ಆಮೇಲೆ ಹೊರಟೋಗ್ತಾ ಇರುತ್ತೆ. ಬಟ್ ಹೈಟ್ ಇರುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಒಂದು ಸೈಡ್ ಕೂತ್ಕೊಂಡಿರೋರಿಗೆ ಇನ್ನೊಂದು ಸೈಡ್ ಕಾಣಿಸಲ್ಲ, ಇನ್ನೊಂದು ಸೈಡ್ ಕೂತ್ಕೊಂಡಿರೋರಿಗೆ ಇನ್ನೊಂದು ಸೈಡ್ ಕಾಣಿಸಲ್ಲ, ಆ ರೀತಿ ಇರುತ್ತೆ ಬಸ್ಸಲ್ಲಿ. ಬಟ್ ಕಾರಲ್ಲಿ ಹೋದ್ರೆ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಜಿಂಕೆಗಳು ನೋಡ್ಬೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆಲ್ಲ. ಆ ಜಿಂಕೆಗಳು ಆ ಕೊಂಬುಗಳು ನೋಡ್ತಾ ಇದ್ರೆ ನನಗೆ ಆ ಸೋಫಾ ಬರುತ್ತಲ್ವ, ಸೋಫಾದಲ್ಲಿ ಅದು ಲೆದರ್ ಥರ ಎಷ್ಟು ಚೆನ್ನಾಗಿರುತ್ತೆ, ಸೇಮ್ ಅದೇ ಥರ ಅನ್ನಿಸ್ತು ಆ ಜಿಂಕೆಗಳ ಕೊಂಬೆಲ್ಲ ನೋಡಿಬಿಟ್ಟು. ಇನ್ನು ಅದೆಲ್ಲ ಆದಮೇಲೆ ಅದು ಇದು ಅಷ್ಟೇ ಇನ್ಸೈಡೇ ಇರುತ್ತೆ, ಇನ್ಸೈಡು ಸ್ವಲ್ಪ ಆ್ಯಕ್ಟಿವಿಟೀಸ್ ಎಲ್ಲ ಇರುತ್ತೆ. ಇನ್ನು ನಾವು ಅಲ್ಲಿಂದ ಬಂದುಬಿಟ್ಟು ಇನ್ನು ಕಾರ್ ಪಾರ್ಕ್ ಮಾಡಿಬಿಟ್ಟು ಆಮೇಲೆ ಇಲ್ಲಿ ನಾವು ಬೋಟ್ ರೈಡ್ ಇತ್ತು, ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ. ಆಮೇಲೆ ಲಂಚ್ ಟೈಮ್ ಆಗೋಗಿತ್ತು ಆಲ್ರೆಡಿ, ಬಟ್ ಬೋಟ್ ರೈಡ್ ಹೋಗ್ಬಿಟ್ಟು ಬಂದು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಬೋಟ್ ರೈಡ್ ಹೋಗ್ತಾ ಇದ್ದೀವಿ. ಕೃತಿಕಾ ಅಂತೂ ಎಲ್ಲ ಎಂಜಾಯ್ ಮಾಡ್ತಾ ಇದ್ದಾಳೆ ಅವಳು. ಇದೇನೇ ಕೃತಿಕಾ ಹುಟ್ಟಿದ್ದು ಒಂದು 3-4 ಮಂತ್ಸ್ಗೆ ಜಿಶು ಅವ್ರು ಬಂದಿದ್ರು ಇಲ್ಲಿಗೆ. ಬಟ್ ನಮಗೆ ಗೊತ್ತು, ನಾವು ಯಾವತ್ತೂ ಬಂದಿಲ್ಲ, ಅದು ಕೃತಿಕಾ ಬೇರೆ ನೋಡ್ತಾಳಲ್ವ ಅಂತ ಹೇಳ್ಬಿಟ್ಟು ಇನ್ನು ಕೃತಿಕಾನ ಎಲ್ಲರೂ ಕರ್ಕೊಂಡು ಬಂದ್ವಿ. ಇನ್ನು ಫ್ರೆಂಡು ಅವ್ರ ಮಕ್ಕಳು ನೋಡಿರಲಿಲ್ಲ, ಅವರು ಬರಬೇಕು ಅಂತ ಪ್ಲ್ಯಾನ್ ಮಾಡಿದ್ರು, ಅದಕ್ಕೆ ಎಲ್ಲರೂ ಬಂದ್ವಿ.
Only found on the island of Madagascar, and their most notable feature are those striped tails. There's about 12 to 14 rings, although it always ends with a little black tip. These are very social animals. They live in groups of around 10 to 30 individuals, although they're always female dominated. And you would have seen the guy that leaped off there.
ನಮಗಂತೂ ಕಾರ್ ಇಳಿದ ಮೇಲೆ ಒಂದು 5 ಮಿನಿಟ್ಸ್ ಇರೋಕ್ಕಾಗಿಲ್ಲ ಬಿಸಿಲಲ್ಲಿ, ಅಷ್ಟು ಬಿಸಿಲು ಅನ್ನಿಸ್ತಾ ಇತ್ತು. ಏನಂದರೆ ಇಲ್ಲಿ ವಾಟರಲ್ಲಿ ಬಂದಿದ್ದಕ್ಕೆ ಸ್ವಲ್ಪ ತಣ್ಣಗಿದೆ ಅನ್ನಿಸ್ತು. ಇದೇನೋ ಪಿಂಕ್ ಸ್ವ್ಯಾನ್ ಅಂತೆ, ಬಟ್ ಪಿಂಕ್ ಕಲರ್ ಎಲ್ಲ ಅಲ್ಲ ಅವ್ರು ಹೇಳ್ತಾ ಇದ್ದಾರೆ ಪಿಂಕ್ ಸ್ವಾನ್ ಇದು ಅಂತ ಹೇಳ್ಬಿಟ್ಟು, ಆದರೆ ಅದು ವೈಟ್ ಕಲರ್ ಇದೆ. ಬಟ್ ಇಲ್ಲಿ ನೀರ ಹತ್ರ ಮಾತ್ರ ತುಂಬ ಚೆನ್ನಾಗಿತ್ತು, ತುಂಬ ಅಂದರೆ ತುಂಬ ಬಿಸಿಲಿತ್ತು. ಸೊ ಒಂದು ಕಡೆ ಒಳ್ಳೇದು ಅನಿಸುತ್ತೆ ಈ ಸಮ್ಮರಲ್ಲಿ ಪ್ಲ್ಯಾನ್ ಮಾಡೋದು.
ಇನ್ನು ಅಲ್ಲೇ ಫೋಟೋಸ್ ತೆಗೆಸ್ಕೊಳ್ಬೋದು, ಬಟ್ ಮೊಬೈಲಲ್ಲಿ ಆ ರೀತಿ ಅಲೋ ಇಲ್ಲ. ಬಟ್ ಅವ್ರು ಮಾತ್ರ ತೆಗಿತಾರೆ. ಅದು ದುಡ್ಡು ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ದುಡ್ಡು, ಆ ಸೈಜ್ ಫೋಟೋಗೆ ದುಡ್ಡೆಲ್ಲ ತಗೊತಾರೆ. ಇನ್ನು ಊಟಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಸ್ವಲ್ಪ ಇಲ್ಲಿ ಬರ್ಡ್ಸ್ ಶೋ, ಆಮೇಲೆ ವೈಲ್ಡ್ ಆ್ಯನಿಮಲ್ ಶೋ, ಆಮೇಲೆ ಪ್ಯಾರೆಟ್ ಶೋ ಎಲ್ಲ ಇದ್ದಾವೆ. ಬಟ್ ಅದು ಯಾವುದಾದ್ರೂ ಒಂದು ನೋಡ್ಕೊಂಡು ಬಂದುಬಿಡೋಣ, ಆಮೇಲೆ ಊಟ ಮಾಡ್ಕೊಂಡು ಇನ್ನೊಂದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ವೈಲ್ಡ್ ಆ್ಯನಿಮಲ್ಸ್ ಇರ್ತಲ್ವ, ಅದಕ್ಕೆ ನೋಡೋಕೆ ಬಂದ್ವಿ.
I will never, never, ever, ever release my pet.
ನನಗಂತೂ ಬೇರೆ ಪ್ರಾಣಿಗಳೆಲ್ಲ ಆರಾಮಾಗಿ ನೋಡ್ತೀನಿ, ಬಟ್ ಅದೇನೋ ಹಾವು ನೋಡಬೇಕು, ಅದು ಹತ್ರದಿಂದ ನೋಡಬೇಕು ಅಂದರೆ ತುಂಬ ಭಯ ಆಗುತ್ತೆ. ಅದೇನೋ ಹಾವು ನೋಡಿದ್ರೆ ಅಷ್ಟು ತುಂಬ ಭಯ ಆಗುತ್ತೆ ನನಗೆ. ಏನದು? ಇನ್ನು ಅದ್ರ ಪಕ್ಕದಲ್ಲೇ ಫ್ಲಮಿಂಗೋನು ಹಾಗೆ ಈ ಥರ ಎಲಿಫೆಂಟ್ಸ್ ಎಲ್ಲ ಇತ್ತು. ಸೊ ಇದನ್ನ ನೋಡ್ಕೊಂಡು ಹೋಗ್ಬಿಡೋಣ, ಮತ್ತೆ ವಾಪಸ್ ಯಾಕೆ ಬರೋದು ಅಂತ ಹೇಳ್ಬಿಟ್ಟು ನಾವು ನೋಡಿಕೊಂಡು ಇನ್ನು ಊಟ ಮಾಡಿಕೊಂಡು ಬೇರೆದೆಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ಫುಲ್ ಹಸಿವು ಆಗ್ತಾಯಿತ್ತು ಎಲ್ಲರಿಗೂ. ಸೊ ಬೆಳಗ್ಗೆಯಿಂದ ಓಡಾಡ್ತಾ ಇದ್ದೀವಲ್ಲ, ಅದಕ್ಕೆ ಇನ್ನು ತಿಂದ್ಬಿಡೋಣ ಅಂತ ಹೇಳ್ಬಿಟ್ಟು ಇನ್ನು ರೇಖಾ ಬಂದು ಇಡ್ಲಿನೂ ಚಟ್ನಿ ತಂದಿದ್ಲು. ನಾನು ಚಿತ್ರಾನ್ನ ಮಾಡ್ಕೊಂಡು ಹೋಗಿದ್ವಿ. ಸೊ ಅಲ್ಲಿ ಬರೀ ಪಿಜ್ಜಾ ಅವು ಮಾತ್ರ ಸಿಗ್ತಾಯಿತ್ತು. ಸೊ ನಾವು ಮನೆಯಿಂದ ಊಟ ಮಾಡ್ಕೊಂಡು ತಗೊಂಡೋಗಿದ್ದಕ್ಕೆ ಒಳ್ಳೆ ಕೆಲಸನೇ ಆಯಿತು. ಯಾಕಂದರೆ ಮಕ್ಕಳೆಲ್ಲ ಹೊಟ್ಟೆ ತುಂಬ ತಿಂದರು, ನಾವು ಅಷ್ಟೇ ಹೊಟ್ಟೆ ತುಂಬ ತಿಂದ್ವಿ. ಆರಾಮಾಗಿ ಸಾಯಂಕಾಲದವರೆಗೂ ಇರ್ಬೋದು ಅಷ್ಟು ಎಲ್ಲರೂ ಆರಾಮಾಗಿ ಹೊಟ್ಟೆ ತುಂಬ ತಿಂದ್ಬಿಟ್ಟು ನೆಕ್ಸ್ಟ್ ಇನ್ನು ಏನೇನು ಬೇಕು ಇದಾವೋ ಎಲ್ಲ ನೋಡೋಣ ಅಂತ ಹೋದ್ವಿ. ಇನ್ನು ಮಕ್ಕಳಿಗೆಲ್ಲ ತುಂಬ ಆ್ಯಕ್ಟಿವಿಟೀಸ್ ಇದೆ, ಯಾವುದಾದ್ರೂ ಹೋಗು ಎಲ್ಲ ಫ್ರೀನೇ ಇರುತ್ತೆ. ಇಲ್ಲಿ ಒಂದು ಫುಡ್ ಒಂದು ಮಾತ್ರ ದುಡ್ಡು ಕೊಟ್ಟು ತಗೋಬೇಕಷ್ಟೇ ಆಗಲಿ, ಇನ್ನು ಬೇರೆದೆಲ್ಲ ಫ್ರೀನೇ ಇರುತ್ತೆ. ಇನ್ನು ಅಲ್ಲಿಂದ ನಾವು ಟ್ರೈನು ಹೋಗೋಣ, ಟ್ರೈನ್ ರೈಡ್ ಹೋಗೋಣ ಅಂತ ಹೋದ್ವಿ. ಅಲ್ಲಿ ಅವಲೆಲ್ಲ ತುಂಬ ಇತ್ತು. ನಾನು ಫಸ್ಟ್ ಟೈಮ್ ಅದು ಸಹ ನೋಡ್ತಾ ಇರೋದು, ಡೈರೆಕ್ಟಾಗಿ ಯಾವತ್ತೂ ನೋಡಿಲ್ಲ ಅವಳು ಸಹ ನಾನು. ಇನ್ನು ಅದು ಅದ್ರ ಪಕ್ಕದಲ್ಲೇ ಇತ್ತು. ಇಲ್ಲಿ ಏನಂದರೆ ಸ್ವಲ್ಪ ತುಂಬ ಅಂದರೆ ತುಂಬ ಜನ ಇದ್ದರು. ಒಂದೊಂದು ರೈಡ್ಗೆ 30 ಮಿನಿಟ್ಸ್ ವೆಯ್ಟ್ ಮಾಡಬೇಕಾಗಿತ್ತು. ಇನ್ನು ನಾವು ಬರೋ ಅಷ್ಟೊತ್ತಿಗೆ 30 ಮಿನಿಟ್ಸ್ ಆಗೋಯ್ತು ಇಲ್ಲಿ. ಇನ್ನು ಬಂದಿದ ತಕ್ಷಣ ಟ್ರೈನ್ ಹತ್ವಿ. ಫಸ್ಟ್ ಕೃತಿಕಾ ಅಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದಾಳೆ ಎಲ್ಲದರಲ್ಲೂ ಅವಳು. ಅಂದರೆ ಇವಾಗ ಸ್ವಲ್ಪ ಎಲ್ಲ ಗೊತ್ತಾಗ್ತಾ ಇದೆ ಅಲ್ವ ಅವಳಿಗೆ. ಇನ್ನು ಮಕ್ಕಳಂತೂ ನಮ್ಮ ಮಾತು ಕೇಳ್ತಾನೆ ಇಲ್ಲ, ಜಿಶಿ ಅವರಂತೂ ಅವರು ಮುಂದೆ ಹೋಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಬಟ್ ತುಂಬ ಚೆನ್ನಾಗಿರುತ್ತೆ ಈ ಥರ. ಇದೇನು ಅಷ್ಟು ಫಾಸ್ಟಾಗಿ ಹೋಗಲ್ಲ, ಸ್ಲೋ ಆಗಿ ಹೋಗುತ್ತೆ. ಒಂದು ಚಿಕ್ಕದೊಂದು ಲೇಕ್ ಇರುತ್ತೆ.
ಅದು ಅದರ ಸುತ್ತು ಈ ಥರ ರೈಲ್ ಟ್ರ್ಯಾಕ್ ಹಾಕಿದ್ದಾರೆ. ಅದು ರೌಂಡ್ ಹಾಕ್ಕೊಂಡು ಬರ್ತಾರೆ. ಅಲ್ಲಿ ಏನೇನಿದ್ದಾವೆ ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ ಅಲ್ಲಿ. ಅಂದರೆ ಆ ಲೇಕ್ ಹತ್ರ ಎಲ್ಲ ಏನೇನಿದ್ದಾವೆ ಏನು ಅಂತೆಲ್ಲ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ಬಟ್ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಈ ಥರ ಎಲ್ಲನೂ. ಬೇಕಿದ್ರೆ ನಮ್ಗೆ ಇಂಟ್ರೆಸ್ಟ್ ಇದ್ದರೆ 2 ಟೈಮ್ಸ್ ಇಲ್ಲಾಂದರೆ 3 ಟೈಮ್ಸ್ ಆದರೂ ಹೋಗ್ಬೋದು ರೈಡು. ಬಟ್ ಜನ ಜಾಸ್ತಿ ಇರ್ತಾರೆ ಎಲ್ಲ. ಇದೆಲ್ಲ 5 o'clock ಎಲ್ಲ ಕ್ಲೋಸ್ ಇರುತ್ತೆ. 5 o'clockವರೆಗೂ ಅಷ್ಟೇ ಓಪನ್ನು. 5 o'clockಗೆ ಈ ರೈಡ್ಸ್ ಎಲ್ಲ ಕ್ಲೋಸ್ ಆಗೋಗುತ್ತೆ. ಅಷ್ಟೊತ್ತಿಗೆ ಎಷ್ಟಾಗುತ್ತೋ ಅಷ್ಟು ರೈಡ್ಸ್ ಮುಗಿಸ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಆಮೇಲೆ ಇನ್ನು ಇದು ವಾಟರ್ದಂತೂ ಓಪನ್ನೇ ಇರುತ್ತೆ, ಕ್ಲೋಸ್ ಆಗಲ್ಲ. ಸೊ ಅದಕ್ಕೆ ಇನ್ನು ಮಕ್ಕಳಿಗೆಲ್ಲ ಅದಕ್ಕೆಲ್ಲದಕ್ಕಿಂತ ಇದು ವಾಟರಲ್ಲಿ ಆಟ ಆಡೋದಕ್ಕೆ ತುಂಬ ಇಂಟ್ರೆಸ್ಟ್ ಇತ್ತು ಮಕ್ಕಳಿಗೆ. ಸರಿ ಬಿಡು, ಇನ್ನು ಇವಾಗೇನು ಅವೇನು ಪ್ಯಾರೆಶು ಅವೇನು ಇರಲಿಲ್ಲ, ಹಾಗಾಗಿ ಅದು ಬಂದಮೇಲೆ ಆಮೇಲೆ ಹೋಗೋಣ ಆ ಟೈಮ್ಗೆ ಅಂತ ಹೇಳ್ಬಿಟ್ಟು ಇನ್ನು ಮಕ್ಳಿಗೆ ವಾಟರ್ ಹತ್ರ ಕರ್ಕೊಂಡ್ಬಂದ್ವಿ. ಇನ್ನು ನಾವು ಹೋದ್ವಿ. ಆಮೇಲೆ ನಾನು ವಾಟರ್ ಒಳಗಡೆ ಹೋದ್ಮೇಲೆ ಇನ್ನೇನು ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಮೊಬೈಲು ವಾಟರಲ್ಲಿ ಹೊರ್ಟೋಗುತ್ತಲ್ವ, ಹಾಗಾಗಿ ಮೊಬೈಲ್ ಏನು ತಗೊಂಡಿರಲಿಲ್ಲ. ಫಸ್ಟ್ ಮಕ್ಕಳು ಹೋದ್ಮೇಲೆ ಆಮೇಲೆ ನಾವು ಡ್ರೆಸ್ ಚೇಂಜ್ ಮಾಡ್ಕೊಂಡು ನಾವು ಹೋಗಿ ಸ್ವಲ್ಪ ಹೊತ್ತು ನಾವು ಚೆನ್ನಾಗಿ ಆಟ ಆಡಿದ್ವಿ. ಬಟ್ ದೊಡ್ಡವ್ರು ಆಡೋ ಥರವೇ ಏನಿರಲಿಲ್ಲ, ಎಲ್ಲ ಚಿಕ್ಕ ಚಿಕ್ಕವು ಚಿಕ್ಕ ಚಿಕ್ಕವ್ರು ಆಟ ಮಕ್ಕಳು ಆಡೋ ಮಾತ್ರನೇ ಇದ್ದಿತ್ತು. ಬಟ್ ಆದರೂ ಚೆನ್ನಾಗಿತ್ತು. ಮಕ್ಕಳ ಜೊತೆ ನಾವು ಸ್ವಲ್ಪ ಹೊತ್ತು ಅಲ್ಲೇ ವಾಟರ್ ಹತ್ರ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಇನ್ನು ಅಲ್ಲಿಂದ ಬಂದಿದ್ದು ಮಕ್ಕಳಿಗೆಲ್ಲ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಆಮೇಲೆ ಇಲ್ಲಿ ಬರ್ಡ್ ಶೋ ಇತ್ತು, ಇನ್ನು ಅಲ್ಲಿಗೆ ಹೋದ್ವಿ. ಇನ್ನು ಬರ್ಡ್ ಶೋ ಮುಗಿಸ್ಕೊಂಡ್ಬಿಟ್ಟು ಇನ್ನು ಹೋಗೋಣ. ಆಲ್ರೆಡಿ ತುಂಬ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದು, ತುಂಬ ಸುಸ್ತಾಗ್ಬಿಟ್ಟಿದೆ, ಬಿಸಿಲು ಜಾಸ್ತಿ ಇದೆ. ಒಂದು ಹತ್ರದಿಂದ ಒಂದು ಹತ್ರಕ್ಕೆ ಸ್ವಲ್ಪ walk ಮಾಡಬೇಕಲ್ವ, ಹಾಗಾಗಿ ಎಲ್ಲರೂ ಸುಸ್ತಾಗ್ಬಿಟ್ಟಿದ್ರು.
In the shape of a heart that will actually tunnel the sound waves into his ears. Now they also have amazing eyesight, and that is because about 85% of his skull is made up of his eyes. This does mean though, here he comes in, do a little bit of a bank and maybe stopping a little bit. <laughs> We'll get there eventually. Here we go. Now he just actually wanted to show you that these birds do know how to swim. So they're going to go into the water and use those nice long wings of theirs to paddle back with that nice juicy fish. So if you do ever see a bald eagle swimming in a lake, don't worry about it. Let him be. He'll figure out how to get out on his own. Now these birds do get their name because of that iconic white head, but they actually don't get this coloring until they're about
ಇನ್ನು ಬರ್ಡ್ ಶೋನು ಮುಗೀತು. ಬಟ್ ಪ್ಯಾರೆಟ್ ಇದಕ್ಕೆ ಹೋಗೋದಕ್ಕೆ ಮತ್ತೆ 1 ಅವರ್ ವೆಯ್ಟ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಇನ್ನು ಆಗಲ್ಲ ಬಿಡು, 1 ಅವರ್ ಇಲ್ಲಿ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಇನ್ನು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಮಕ್ಳಿಗೆ ಏನಾದರೂ ಸ್ವಲ್ಪ ತಿನ್ನಿಸ್ಬಿಟ್ರೆ ಇನ್ನು ಕೃತಿಕನೂ ಮಲಗಿಬಿಡ್ತಲ್ಲ ಆರಾಮಾಗಿ ಕಾರಲ್ಲಿ ಅಂತ ಹೇಳ್ಬಿಟ್ಟು ಇನ್ನು ಮಕ್ಳಿಗೆ ಮನೆಯಿಂದ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಂದಿದ್ವಿ. ನಾವು ಫ್ರೂಟ್ಸು ಅವೆಲ್ಲ ತಂದಿದ್ವಿ. ಮಕ್ಳಿಗೆ ಅವು ಬೇಡ ಅಂತ, ಮಕ್ಳಿಗೆ ಗೊತ್ತಲ್ವ, ಔಟ್ಸೈಡ್ ಬಂದರೆ ಮನೆಯಿಂದ ತಂದಿರೋ ಫ್ರೂಟ್ಸ್ ಅವು ಏನೂ ತಿನ್ನೋದಿಲ್ಲ, ಬರೀ ಜಂಕ್ ಬೇಕು ಅವ್ರಿಗೆ. ಅದಕ್ಕೆ ಇನ್ನು ಸ್ವಲ್ಪ ಚಿಪ್ಸು ಎಲ್ಲ ರೇಖಾನು ತಂದಿದ್ಲು. ಇನ್ನು ಅದೆಲ್ಲ ತಿಂದ್ಬಿಟ್ಟು ಇನ್ನು ಹಾಗೆ ಐಸ್ ಕ್ರೀಮ್ ಬೇಕಂತ ಹೇಳಿದ್ರು. ಸರಿ, ಹಾಗೆ ಪಕ್ಕದಲ್ಲೇ ಒಂದಿದೆ ಚಿಕ್ಕದೊಂದು ಶಾಪು, ಅಲ್ಲಿ ಹೋಗ್ತಾ ಹೋಗ್ತಾ ಅಲ್ಲಿ ತಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಇನ್ನು ಕೃತಿಕಾ ಕಾರ್ ಹತ್ತಿದ ತಕ್ಷಣ ಫುಲ್ಲು ನಿದ್ದೆ ಬಂದುಬಿಡ್ತು. ಬಟ್ 2 ಮಿನಿಟ್ಸ್ ಅಷ್ಟೇ ಡ್ರೈವ್ ಇಲ್ಲಿಗೆ ಅಲ್ಲಿಂದ. ಅದಕ್ಕೆ ಅವಳಿಗೆ ಸ್ವಲ್ಪ ಹೊತ್ತು ಮಾತಾಡಿಸ್ಕೊಂಡು ಬಂದು ಇನ್ನು ಇಲ್ಲಿಗೆ ಐಸ್ ಕ್ರೀಮ್ ನೋಡಿದ ತಕ್ಷಣ ಫುಲ್ ಆ್ಯಕ್ಟಿವ್ ಆದ್ಲು. ಮತ್ತು ಐಸ್ ಕ್ರೀಮ್ ತಿಂದ್ಬಿಟ್ಟು ಮಲಗ್ತಾಳೆ ಹೇಳು ಅಂತ ಹೇಳ್ಬಿಟ್ಟು ಇಲ್ಲಿಗೆ ಹೋದ್ಮೇಲೆ ಇನ್ನೆಲ್ಲರೂ ಒಂದೊಂದು ಐಸ್ ಕ್ರೀಮ್ ತಗೊಂಡ್ರು. ನಾನು ಸ್ವಲ್ಪ ಸ್ವೀಟ್ ಕಮ್ಮಿನೇ, ಕೃತಿಕಾ ಅದರಲ್ಲೇ ಶೇರ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ದೊಡ್ಡದು ಕೊಡ್ತಾರಲ್ವ, ಫುಲ್ ಅವಳಿಗೆಲ್ಲ ಕೊಟ್ಟರೆ ಇನ್ನು ಮತ್ತೆ ಕೋಲ್ಡು ಕಾಫಿ ಎಲ್ಲ ಬಂದುಬಿಡುತ್ತೆ. ಅದಕ್ಕೆ ಅವಳದ್ರಲ್ಲೇ ಅರ್ಧ ತಿಂದ್ಬಿಡ್ತೀನಿ ನಾನೇ, ಬೇಗ ಬೇಗ ತಿಂದ್ಬಿಡ್ತೀನಿ. ನಮ್ಮ ಮುಖಗಳು ನೋಡ್ಬೋದು ಯಾವ ರೀತಿ ಆಗಿಬಿಟ್ಟಿದೆ ಅಂತ, ಬಿಸಿಲಿಗೆ ಫುಲ್ ಸುಟ್ಟೋಗ್ಬಿಟ್ಟಿದೆ ಮುಖ ಎಲ್ಲ, ಆ ರೀತಿಯಾಗಿ ಹೋಗ್ಬಿಟ್ಟಿದೆ. ಸೊ ಇಷ್ಟೆಲ್ಲ ಮುಗಿಸ್ಕೊಂಡು ಇನ್ನು ಮನೆಗೆ ವಾಪಸ್ ಹೋದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಮಕ್ಕಳಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಇವತ್ತಂತೂ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಂಗೆ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಎಲ್ಲರಿಗೂ ಶೇರ್ ಮಾಡಿ. Thank you, bye, have a nice day.